ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ ರಾಜ್ಯದವರೇ ಒಬ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು, ಅನಂತ್ ಕುಮಾರ್ ಹೆಗಡೆ ಅವರಂತ. ಅವ್ರೇನಂದ್ರು, ನಾವು ಬಿಜೆಪಿ ಸರ್ಕಾರ ಬಂದಿರೋದೇ ಸಂವಿಧಾನ ತೆಗಿಯಕಂತ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕ್ ಆಗ್ತಾ ಇರ್ಲಿಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನಾವು ಗಂಟ ರೋಷಾಗಿ ನಾವು ಬದುಕ್ತಾ ಇರೋದು. ಹಾಗಾಗಿ ನಮ್ ಕರ್ತವ್ಯ ಆಗ್ತದೆ ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಇವತ್ತು ಬಹಳ ವರ್ಷದಿಂದ ತಮ್ಮೊಂದು ಕನ್ಸಿತ್ತು, ಅದು ನಾನು ನಮ್ ಚೇರ್ಮನ್ರು, ನಮ್ ಕುಸುಮಾ ಅಕ್ಕ, ನನ್ನ ತಂಗಿ ಅವ್ರಿಗೆ ಎಲ್ಲಾರು ಅಕ್ಕನೇ ಅಂತ ಹೇಳ್ತಾರೆ, ಅವರು ಬಂದಿದ್ದಾರೆ. ನಮ್ಮ ನಮ್ಮ ಪಕ್ಷದ ಮುಖಂಡರಾದಂತ ಹನುಮಂತೇಗೌಡರು ಬಂದಿದ್ದಾರೆ, ನಮ್ಮ ಸ್ಲಮ್ ಬೋರ್ಡ್ ಕಮಿಷನರ್ ಆದಂತ ನಮ್ಮ ಅಶೋಕ್ ಅವ್ರು ಬಂದಿದ್ದಾರೆ, ನನ್ನ ಆತ್ಮೀಯ ಸ್ನೇಹಿತ, ನಿಮ್ಮ ಅಭಿಮಾನಿ ನಮ್ಮ ಗಣೇಶ್ ಅವರು. ಗಣೇಶ್ ಅವರು ಒತ್ತಾಯ ಮಾಡಿ ಒಬ್ಬ ನೋಡ್ಬೇಕಂತ ಹೇಳ್ಬಿಟ್ಟು ಒಂದ್ ಮೂರ್ ನಾಲ್ಕು ತಿಂಗಳಿಂದ ಗಣೇಶ್ ಅವರು ನೀವು ಬರ್ಬೇಕು, ಇಲ್ಲಿ ಭೇಟಿ ಕೊಡ್ಬೇಕು, ಅವ್ರು ಯಾವ ತರ ವಾಸ ಮಾಡ್ತಾ ಇದಾರಂತೆ ನಿಮ್ ಕಣ್ಣಾರೆ ನೋಡಿ ಒಂದ್ ತೀರ್ಮಾನ ತಗೊಬೇಕಂತ ನನ್ಗೂ ಚೇರ್ಮನ್ರಿಗೆ ಪ್ರಸಾದಪ್ಪ ಅವ್ರಿಗೆ ಕನಿಷ್ಠ ಒಂದ್ ವರ್ಷದಿಂದ ಒತ್ತಡ ಆಗ್ತಾ ಇದ್ದ. ಇವತ್ತು ಆ ಟೈಮ್ ಅನ್ನ ಬಂದು ಇವತ್ತು ನಾವು ಬಂದಿದ್ದೀವಿ. ಇವತ್ತು ಬಂದು ನೋಡ್ದಾದ್ಮೇಲೆ ಅಮ್ಮ ನಾವ್ ಏನಾಗಿದೆ, ಬಹಳ ವರ್ಷದಿಂದ ನನ್ನ ಅನ್ಸಿಕೆ ಉತ್ತರ ಕರ್ನಾಟಕದವರು ಜಾಸ್ತಿ ಜನ ಇರೋದು ಉತ್ತರ ಕರ್ನಾಟಕದವರು. ಟೋಟಲ್ ಇಪ್ಪತ್ತೇಳು ಗುಂಟೆ ಜಾಗ ಇದು, ನೂರ ಒಂಬತ್ತು ಮನೆಗಳು ಅವೆ. ಅಂದ್ರೆ ಐನೂರು ಚಿಲ್ಲರೆ ನೀವು ಜನ ವಾಸ ಮಾಡ್ತಾ ಇದೀರಾ, ಮಕ್ಕಳೆಲ್ಲ ಸೇರ್ಕೊಂಡು ಐನೂರು ಜನ ವಾಸ ಮಾಡ್ತಾ ಇದೀರಾ. ಈಗ ಏನಾಗಿದೆ, ಬಹಳ ವರ್ಷದಿಂದ ತಾವ್ ಈ ತರನೇ ಜೀವನ ಮಾಡ್ತಾ ಇದೀರಮ್ಮ. ಈ ತರ ಎಷ್ಟ್ ದಿನ ಅಂತ ಈ ತರ ಜೀವನ ಮಾಡ್ತಾ ಇದೀರಾ? ತಮ್ಗೆಲ್ಲ ಗೊತ್ತಿದ್ದಂಗೆ ಸ್ಲಮ್ ಬೋರ್ಡ್ ಅಲ್ಲಿ ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತಲ್ಲಿ ಮನೆಗಳು ಸ್ಯಾಂಕ್ಷನ್ ಮಾಡಿದ್ರಮ್ಮ. ಅದಾದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಹೊಸ ಏನಾದ್ರು ಮನೆ ಸ್ಯಾಂಕ್ಷನ್ ಮಾಡಿದ್ರೆ ನಾವ್ ಈ ಮನೆಗಳು ಕಟ್ಟಕ್ ಸಾಧ್ಯತೆ ಆಗ್ತಾ ಇತ್ತು. ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿ ಕಾರಣ ಅಂದ್ರೆ ಈಗ ಸಮ್ಮಿಶ್ರ ಸರ್ಕಾರ ಬಂತು ಎರಡು ವರ್ಷ, ಬಿಜೆಪಿ ನಾಲ್ಕು ವರ್ಷ ಇತ್ತು, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಲ್ಲಮ್ಮ. ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಎಷ್ಟಾಗ್ತದೆ? ಏಳುವರೆ ಲಕ್ಷ. ಕೇಂದ್ರದ ಕೇಂದ್ರದಿಂದ ಏನ್ ಮಾಡ್ತಾರೆ, ಪ್ರಧಾನ ಮಂತ್ರಿ ಬಹಳ ಜನ ಬಂದು ಮತ ಕೊಡಿ ಅಂತ ನಿಂತವ್ ಬರ್ತಾರೆ. ಬಿಜೆಪಿಗೆ ಮತ ಕೊಡಿ, ಬಿಜೆಪಿಗೆ ಮತ ಕೊಡಿ, ಬಿಜೆಪಿ ಏನಕ್ಕೆ ಬಿಜೆಪಿಗೆ ನಾವು ಮತ ಕೊಡ್ಬೇಕು? ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಒಂದೂವರೆ ಲಕ್ಷ ಕೊಡ್ತಾರೆ. ಈ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಂತವ್ರೆ. ಅಂದ್ರೆ ನಾಮಕೆ ವಾಸ್ತೆ ಕೊಡ್ತವ್ರೆ. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಮಂತ್ರಿ ಆದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿ ಗರ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗೋಪ್ಪ ತರದಿದು? ಏನಕ್ಕಂದ್ರೆ ನಾವು ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ತಮ್ಗೆಲ್ಲ ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇರ್ಬೋದು, ಬರ್ತಾ ಇದೆಯಲ್ಲಮ್ಮ? ಅಕ್ಕಿ ಬರ್ತಾ ಇದೆಯಾ? ಹತ್ತು ಕೆಜಿ ಅಕ್ಕಿ.
ಇನ್ನೂರು ಯೂನಿಟ್ ವರೆಗೂ ಕರೆಂಟ್ ಫ್ರೀ ಸಿಗ್ತಾ ಇದ್ದೆ ತಾನೆ. ತಾವ್ ಹೆಣ್ಮಕ್ಳು ಎಲ್ಲ ಈಗ ಬಿಜಾಪುರ ಎಲ್ಲ ಕಡೆ ಎಲ್ಲ ಬಸ್ಸಲ್ಲಿ ಫ್ರೀ ತಾನೆ ಅಡ್ಡಾಡ್ತಾ ಇರೋದು. ದುಡ್ಡು ಕೊಡ್ತಾ ಇದ್ದೀರಾ ಏನಾನ? ದುಡ್ಡು ಯಾರು ಮಾಡಿದ್ದೆಲ್ಲ? ಯಾರು ಮಾಡಿದ್ದು? ಕಾಂಗ್ರೆಸ್ ಸರ್ಕಾರ. ನಾವು ಚುನಾವಣೆ ಟೈಮಲ್ಲಿ ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೀವಮ್ಮ. ಈ ಮನೆಗಳು ಕೊಡ್ತೀವಿ ಅಂತ ಘೋಷಣೆ ಮಾಡಿಲ್ಲ. ನಮ್ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ವಿರೋಧ ಪಕ್ಷದವ್ರು ಬಿಜೆಪಿ ಅವ್ರು ಏನಂದ್ರು, ಇವ್ರು ಬರೇ ಚುನಾವಣೆ ಟೈಮಲ್ಲಿ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಲಾಗು ಮಾಡಕ್ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಲಾಗು ಆಗ್ಬೇಕಾದ್ರೆ ಕನಿಷ್ಠ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಲಾಗು ಮಾಡಕ್ ಸಾಧ್ಯ ಆಗಲ್ಲ ಅಂದ್ರು. ನಮ್ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಂಡು ಒಂದೇ ತಿಂಗಳಲ್ಲಿ ಈ ಐದ್ ಗ್ಯಾರಂಟಿನ ಜಾರಿ ಮಾಡೋದು ತಮ್ಗೆಲ್ಲ ಗೊತ್ತಿರೋದ್ ವಿಚಾರ. ಇದು ನನ್ನ ಆರನೇ ಗ್ಯಾರಂಟಿ ಅಂತೀನಿ ನಾನು. ಇದು ಆರನೇ ಗ್ಯಾರಂಟಿ ನಾವು ಘೋಷಣೆ ಮಾಡಿಲ್ಲ ಈ ತರ ಮನೆಗಳು ಕೊಡ್ತೀವಿ ಅಂತ. ನನ್ ಗಮನಕ್ಕೆ, ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ಪಾಪ ಜನ ಬೀದಿಯಲ್ಲಿದ್ದಾರೆ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ಆಗ್ತದಮ್ಮ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಇಂದ ಒಂದೂವರೆ ಲಕ್ಷ ಕೊಡ್ತಾರೆ, ಮೂರು ಲಕ್ಷ ಅವರೇಜ್ ಆಗ್ತದಮ್ಮ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ. ನಾಲ್ಕೂವರೆ ಲಕ್ಷ ಬಡವರು ಎಲ್ಲಿಂದ ಕಟ್ಟಕ್ ಸಾಧ್ಯ? ಟೋಟಲ್ ನಮ್ ಬೆನಿಫಿಷರಿ ಪೇಮೆಂಟ್ ಹನುಮಂತೇಗೌಡ್ರೆ ಬರ್ಬೇಕಾಗಿದ್ದು ಒಂದ್ ಲಕ್ಷದ ಎಂಬತ್ ಸಾವಿರ ಮನೆಗಳಿಗೆ ಏಳ್ ಸಾವಿರದ ನಾನ್ನೂರು ಕೋಟಿ ಬರ್ಬೇಕಾಗಿತ್ತು. ಬರೇ ಎಂಟು ವರ್ಷದಲ್ಲಿ ಬರೇ ಮುನ್ನೂರ ಹತ್ತು ಕೋಟಿ ಬಂದಿದ್ದಮ್ಮ. ಯಾರೋ ಐದ್ ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಕೊಟ್ಟವ್ರೆ. ಆದ್ಮೇಲೆ ಬಡವ್ರು ಕೊಡಕ್ ಸಾಧ್ಯ ಆಗಲ್ಲ. ನನ್ಗೂ ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ಜನ ಬೀದಿಯಲ್ಲಿ ಇದಾರಪ್ಪ, ಇವ್ರು ಬಡವ್ರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ, ನಾಲ್ಕೂವರೆ ಲಕ್ಷ ನಾವೇ ಸರ್ಕಾರ ವತಿಯಿಂದ ಕಟ್ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದು? ಈ ಐದ್ ಗ್ಯಾರಂಟಿದಲ್ಲಿ ಇದು ಹೆಂಗ್ ಕೊಡಕ್ ಸಾಧ್ಯ? ಇದು ಏಳುವರೆ ಸಾವಿರ ಕೋಟಿ ಸ್ಲಮ್ ಬೋರ್ಡ್ಗಮ್ಮ. ಅದೇ ತರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ, ಅದು ನಲ್ವತ್ತೇಳು ಸಾವಿರದ ಏಳ್ನೂರ ಎಂಬತ್ತಾರು ಮನೆಗಳು, ಅದಕ್ಕೆ ಎರಡ್ ಸಾವಿರದ ಐನೂರು, ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿ ಬೇಕಾಗ್ತದೆ ಈ ಮನೆಗಳು ಕಂಪ್ಲೀಟ್ ಮಾಡ್ಬೇಕಾದ್ರೆ. ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ, ಉಪಮುಖ್ಯಮಂತ್ರಿಗಳು ಗಮನಕ್ಕೆ, ಡಿ ಕೆ ಶಿವಕುಮಾರ್ ಗಮನಕ್ಕೆ ನಾವು ತಂದ್ವಿ. ಸರ್, ಹಿಂದಿನ ಸರ್ಕಾರದಲ್ಲಿ ನಮ್ದೇ ಸರ್ಕಾರ ಇವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಒಂದ್ ಮನೆನೂ ಕಂಪ್ಲೀಟ್ ಮಾಡಿಲ್ಲ, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ ಸರ್. ಜನ ಬೀದಿಯಲ್ಲಿದ್ದಾರೆ, ಅವ್ರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ, ನಾವೇ ನಮ್ ಸರ್ಕಾರ ವತಿಯಿಂದ ಈ ದುಡ್ಡು ಕೊಟ್ಟು ನಾವು ಮನೆಗಳು ಕಂಪ್ಲೀಟ್ ಮಾಡ್ಬೇಕಾಗ್ತಂತ ಮನೆ ಉಪ ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಎರಡ್ ಮೂರು ರಿವ್ಯೂ ಮೀಟಿಂಗ್ ಮಾಡಿ, ಇಲ್ಲ ನೀನ್ ಹೇಳ್ತಾರ ಸತ್ಯ ಕಣೋ, ಬಡವ್ರು ದುಡ್ಡು ಕಟ್ಟಕ್ ಸಾಧ್ಯ ಆಗಲ್ಲ, ಅದ್ ಎಷ್ಟನ ಕಷ್ಟ ಆಗ್ಲಿ ನಾವು ಸರ್ಕಾರ ವತಿಯಿಂದ ನಾನು ದುಡ್ಡು ಕೊಡ್ತೀನಿ, ನಾನು ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದಿ ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಹೋದ್ ವರ್ಷ ಮನೆಗಳು ಕೊಟ್ವಿ.